ರಾಜ್ಯದಾದ್ಯಂತ ದೇಗುಲಗಳಲ್ಲಿ ಸಂಕ್ರಾಂತಿ ಪ್ರಯುಕ್ತ ಪೂಜೆ ಪುನಸ್ಕಾರಗಳು ಕೂಡ ಬೆಳಗ್ಗೆಯಿಂದಲೇ ಜೋರಾಗಿ ನಡೀತಾ ಇದೆ. ದೇಗುಲಗಳನ್ನ ಶುದ್ಧೀಕರಿಸಿ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಗೈಯಲಾಗ್ತಾ ಇದೆ. ಹಬ್ಬದ ನಿಮಿತ್ತವಾಗಿ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಇನ್ನು ಶಿವಲಿಂಗದ ಮೇಲೆ ಸೂರ್ಯರಶ್ಮಿ ಬೀಳ್ತಾ ಇದ್ದು ಚಮತ್ಕಾರಗಳನ್ನೇ ಸೃಷ್ಟಿಸಲಾಗ್ತಾ ಇದೆ. ಇತ್ತ ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮ ದೇಗುಲದಲ್ಲಿರುವಂತಹ ಆಶ್ರಮದಲ್ಲಿರುವಂತಹ ದೇಗುಲ ಅದು. ದಕ್ಷಿಣ ಕಾವೇರಿ ತೀರದಲ್ಲಿರುವಂತಹ ಶಿವನ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇದೆ. ಮೈಸೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಬೆಳಗಾವಿ, ಬಾಗಲಕೋಟೆ, ಬೀದರ್, ರಾಯಚೂರು, ಯಾದಗಿರಿ, ಹಾವೇರಿ, ದಾವಣಗೆರೆ ಎಲ್ಲೆಲ್ಲೂ ಕೂಡ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇರಬಹುದು, ಶಿವನ ಮೇಲೆ ರಶ್ಮಿ ಸೂರ್ಯ ಸ್ಪರ್ಶವಾಗಿರುವಂತಹ ದೃಶ್ಯ ಇದು. ಶಿವಲಿಂಗದ ಮೇಲೆ ಸೂರ್ಯ ರಶ್ಮಿ ಚಮತ್ಕಾರವನ್ನೇ ಮೂಡಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ವಿ. ಶ್ರೀರಂಗಪಟ್ಟಣದಲ್ಲಿರುವಂತಹ ಚಂದ್ರವನ ಆಶ್ರಮದ ದೇವಾಲಯದ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ದೇಗುಲಗಳನ್ನ ಶುದ್ಧೀಕರಿಸಿ ಈಗಾಗಲೇ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ಆಗಿದೆ. ಶ್ರೀರಂಗಪಟ್ಟಣದ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿ ದೇಗುಲದ
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಶ್ರೀರಂಗಪಟ್ಟಣದ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿಯನ್ನ ನೀವು ಮನೆಯಲ್ಲೇ ಕುಳಿತು ನೋಡಬಹುದು. ಯಾಕಂದ್ರೆ ಆ ಅದ್ಭುತ ದೃಶ್ಯಗಳನ್ನ ಕೂಡ ನೀವು ಕಣ್ತುಂಬಿಕೊಳ್ತಾ ಇದ್ದೀರಿ. ಹಾಗೆ ಮೈಸೂರು ಹಾಗೆ ಮಂಡ್ಯ ಭಾಗದಲ್ಲಿ ಹಬ್ಬದ ಸಂಭ್ರಮ ಹೇಗಿದೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಮೈಸೂರಿನಿಂದ ರಾಮ್ ಇದ್ದಾರೆ, ಹಾಗೆ ಮಂಡ್ಯದಿಂದ ಪ್ರಶಾಂತ್ ಕೂಡ ಇದ್ದಾರೆ. ಪ್ರಶಾಂತ್, ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿ ದೇಗುಲದಲ್ಲಿ ಈಗಾಗಲೇ ಸೂರ್ಯ ಸ್ಪರ್ಶ ಆಗಿದೆ, ಯಾವ ರೀತಿ ಕಂಡು ಬರ್ತಾ ಇದೆ ಅಲ್ಲಿನ ಹಬ್ಬದ ವಾತಾವರಣ?
ಶಕುಂತಲಾ, ವರ್ಷದ ಮೊದಲ ಹಬ್ಬ, ರಾಜ್ಯಾದ್ಯಂತಲೂ ಕೂಡ ಮಕರ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಸಕ್ಕರೆ ನಗರಿ ಮಂಡ್ಯದ ವಿವಿಧ ದೇವಸ್ಥಾನಗಳಲ್ಲೂ ಕೂಡ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇದೆ. ಅದರಲ್ಲೂ ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿರುವಂತಹ ಕಾಶಿ ಚಂದ್ರಮೇಶ್ವರ ದೇವಸ್ಥಾನದಲ್ಲೂ ಕೂಡ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತಾ ಇರುವಂಥದ್ದು. ಅದರಲ್ಲೂ ಬಹಳ ಪ್ರಮುಖವಾಗಿ ಸೂರ್ಯರಶ್ಮಿ ಕೂಡ ಶಿವನ ವಿಗ್ರಹದ ಮೇಲೆ ಕೂಡ ಪಾದಸ್ಪರ್ಶ ಕೂಡ ಮಾಡಿರುವಂಥದ್ದು. ಈ ಒಂದು ಕುತೂಹಲವನ್ನ ಕೂಡ ಕೌತುಕವನ್ನು ನೋಡೋದಕ್ಕೂ ಕೂಡ ಸಾಕಷ್ಟು ಜನ ಭಕ್ತರು ಕೂಡ ಬೆಳಗ್ಗೆಯಿಂದಲೂ ಕೂಡ ದೇವಸ್ಥಾನದ ಬಳಿ ಬಂದಿರುವಂಥದ್ದು. ಬೆಳಗ್ಗೆ ಸುಮಾರು 7:58 ಈ ಒಂದು ಸೂರ್ಯರಶ್ಮಿ ಕೂಡ ವಿಗ್ರಹದ ಮೇಲೆ ಬಿದ್ದಿರುವಂಥದ್ದು. ಹೀಗಾಗಿ ಇದೊಂದು ದೃಶ್ಯವನ್ನು ನೋಡೋದಕ್ಕೂ ಕೂಡ ಸಾಕಷ್ಟು ಜನ ಕೂಡ ಬೆಳಗ್ಗೆಯಿಂದಲೂ ಕೂಡ ಬಂದಿರುವಂಥದ್ದು. ಈ ಒಂದು ಆಶ್ರಮದ ಸ್ವಾಮೀಜಿ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಕೂಡ ಬೆಳಗ್ಗೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇತ್ತು. ಅಂದ್ರೆ ಬೆಳಗ್ಗೆ 7 ಗಂಟೆಗೆ ಸೂರ್ಯರಶ್ಮಿ ಬರಬೇಕಾಗಿತ್ತು, ಆದ್ರೆ ಕೆಲವೊಂದಿಷ್ಟು ಲೇಟ್ ಆದಂತಹ ಹಿನ್ನೆಲೆ 7:58 ಈ ಒಂದು ಸೂರ್ಯರಶ್ಮಿ ಕೂಡ ಆಗಿರುವಂತದ್ದು. ಹೀಗಾಗಿ ಇದನ್ನ ನೋಡೋದಕ್ಕೂ ಕೂಡ ಸಾಕಷ್ಟು ಜನ ಭಕ್ತರು ಕೂಡ ಬೇರೆ ಬೇರೆ ಭಾಗದಿಂದಲೂ ಕೂಡ ಬರ್ತಾ ಇರುವಂತದ್ದು. ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರ, ಯಾಕಂದ್ರೆ ಸಂಕ್ರಾಂತಿ ಅಂದ್ರೆ ಸಾಕಷ್ಟು ಸಂಭ್ರಮ ಮನೆ ಮಾಡಿರುತ್ತೆ. ಹಾಗಾಗಿ ಈ ಒಂದು ದೇವಸ್ಥಾನದಲ್ಲೂ ಕೂಡ ಬೆಳಗ್ಗೆಯಿಂದ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತು. ಜೊತೆಗೆ ಸೂರ್ಯರಶ್ಮಿ ಕೂಡ ಉಂಟಾಗಿರುವಂತದ್ದು. ಶಕುಂತಲಾ,
ಹಾಗೆ ಪ್ರಶಾಂತ್, ಇವತ್ತು ಶ್ರೀರಂಗಪಟ್ಟಣದಲ್ಲಿ ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಸೊ ಅದಕ್ಕೆಲ್ಲ ತಯಾರಿಗಳು ಹೇಗಿದೆ? ಜನರು ಬರ್ತಿದ್ದಾರೆ ಈಗಾಗಲೇ?
ಈಗಾಗಲೇ ಮಂಡ್ಯ ಜಿಲ್ಲೆ ಅಂದ್ರೆ ಸಾಕಷ್ಟು ದೇವಸ್ಥಾನಗಳಿರುವಂಥದ್ದು. ದೇವಸ್ಥಾನಗಳಂತೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಕೂಡ ನಡೀತವೆ. ಲಕ್ಷ ದೀಪೋತ್ಸವ ಕೂಡ ನಡೀತಿರುವಂಥದ್ದು. ಬಹಳ ಪ್ರಮುಖವಾಗಿ ಕಾವೇರಿ ನದಿಯ ತಟದಲ್ಲಿ ಇರುವಂಥದ್ದು. ಈ ಒಂದು ತಟದಲ್ಲಿ ಸಾಕಷ್ಟು ದೇವಸ್ಥಾನಗಳಿವೆ. ಆ ಒಂದು ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ಬೆಳಗ್ಗೆಯಿಂದ ಕೂಡ ಆರಂಭ ಆಗಿದ್ದಾವೆ. ಸಂಜೆ ನಂತರದಲ್ಲೂ ಕೂಡ ದೀಪೋತ್ಸವ ಕಾರ್ಯಕ್ರಮಗಳು ಕೂಡ ಇರ್ತವೆ. ಅಂದ್ರೆ ಇವತ್ತು ಸಂಭ್ರಮ ರೈತರಿಗೆ ಬಹಳ ವಿಶೇಷವಾದಂಥದ್ದು. ಬೆಳಗ್ಗೆಯಿಂದಲೇ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ತಾರೆ. ಇಡೀ ದಿನ ಕೂಡ ಈ ಒಂದು ಹಬ್ಬವನ್ನ ಸಾಕಷ್ಟು ಸಂಭ್ರಮದಿಂದಲೂ ಕೂಡ ಆಚರಣೆ ಮಾಡುವಂಥದ್ದು. ಮಂಡ್ಯ ಜಿಲ್ಲೆಯಲ್ಲಿರುವಂಥ ವಿವಿಧ ದೇವಸ್ಥಾನಗಳಲ್ಲೂ ಕೂಡ ಈ ಒಂದು ಸಂಭ್ರಮ ಮನೆ ಮಾಡಿರುವಂಥದ್ದು. ಅದೇ ರೀತಿ ಆ ಚಂದ್ರವನ ಆಶ್ರಮದಲ್ಲಿರುವಂತಹ ಈ ಒಂದು ಈಶ್ವರನ ದೇವಸ್ಥಾನದಲ್ಲೂ ಕೂಡ ಸಾಕಷ್ಟು ಸಂಭ್ರಮ ಮನೆ ಮಾಡಿರುವಂಥದ್ದು. ಪೂಜಾ ಕೈಂಕರ್ಯಗಳು ಕೂಡ ಈಗಲೂ ಕೂಡ ಮುಂದುವರೆದಿರುವಂಥದ್ದು.
ಓಕೆ,
ಶಕುಂತಲಾ.
ಹಾಗೆ ಸಂಪರ್ಕದಲ್ಲಿ ಪ್ರಶಾಂತಿತ ಮೈಸೂರಿನಿಂದ ರಾಮ್ ಈಗಾಗಲೇ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ಸಾಂಸ್ಕೃತಿಕ ನಗರಿಯಲ್ಲಿ ಹಬ್ಬದ ಸಂಭ್ರಮ ಹೇಗೆ ಮೇಳೈಸ್ತಾ ಇದೆ?
ಖಂಡಿತವಾಗಿ ಶಕುಂತಲಾ, ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ ಜೋರಾಗಿದೆ. ಎಳ್ಳು ಬೆಲ್ಲವನ್ನು ಹಂಚಿ ಕಬ್ಬನ್ನು ನೀಡಿ ಜೀವನದಲ್ಲಿ ಸಂಕ್ರಾಂತಿಯನ್ನ ಮೂಡಿಸಬೇಕು ಅಂತೇಳಿ ಎಲ್ಲರೂ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸಂಕ್ರಾಂತಿ ಅಂತ ಹೇಳಿದ್ರೆ ಹಸುಗಳ ಹಬ್ಬ. ಹಸುಗಳಿಗೆ ವಿಶೇಷವಾದಂತಹ ಸಿಂಗಾರವನ್ನ ಮಾಡಿ ಕಿಚ್ಚು ಹಾಯಿಸುವಂತ ಕೆಲಸವನ್ನ ಮಾಡಲಾಗ್ತದೆ. ನಾವೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಆ ಹಸುಗಳಿಗೆ ವಿಶೇಷವಾದಂಥ ಅಲಂಕಾರವನ್ನ ಮಾಡಿ ಒಂದು ಪೂಜೆ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗ್ತಾ ಇದೆ. ಅಂದ್ರೆ ರಾತ್ರಿ ಇವತ್ತು ಏನು ಬೆಂಕಿಯಲ್ಲಿ ಕಿಚ್ಚು ಹಾಯಿಸುವಂತ ಕೆಲಸ ಆಗ್ತದೆ. ಪ್ರತಿನಿತ್ಯ ಹಸುಗಳು ನಮಗೆ ಹಾಲನ್ನು ಕೊಡ್ತವೆ. ವರ್ಷ ಪೂರ್ತಿ ಹಾಲನ್ನು ನೀಡುವಂತಹ ಕಾಮಧೇನುವಿಗೆ ವರ್ಷದ ಒಂದು ದಿನದಲ್ಲಿ ಅಂದರೆ ಸಂಕ್ರಾಂತಿಯಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗ್ತದೆ. ಒಂದಲ್ಲ ಎರಡಲ್ಲ, ಮನೆಯಲ್ಲಿ ಸಾಕಿರುವಂತಹ ಎಲ್ಲ ಹಸುಗಳಿಗೂ ಸಹ ಅರಿಶಿನ, ಕುಂಕುಮ, ಅದೇ ರೀತಿಯಾಗಿ ವಿಶೇಷವಾದಂತಹ ಒಂದು ಗಂಟೆನಾದವನ್ನು ಕಟ್ಟಿಸಿ ಇವತ್ತು ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗ್ತದೆ. ಒಂದು ಕಡೆ ಹಸುಗಳಿಗೆ ಪೂಜೆಯನ್ನು ಮಾಡಿದ್ರೆ, ಮತ್ತೊಂದು ಕಡೆ ದೇವಸ್ಥಾನದಲ್ಲೂ ಸಹ ಭಕ್ತರು ವಿಶೇಷವಾದಂತಹ ಪೂಜೆಯಲ್ಲಿ ತೊಡ್ಕೊಂಡಿದ್ದಾರೆ. ತಾವು ನೋಡ್ತಾ ಇರ್ಬೋದು, ಅಮೃತೇಶ್ವರ ದೇವಸ್ಥಾನದಲ್ಲಿ ಬೆಳಗಿಂದಲೂ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಮತ್ತೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದಾರೆ. ವರ್ಷದ ಮೊದಲ ಹಬ್ಬ ಆಗಿರೋದ್ರಿಂದಾಗಿ ಈ ಒಂದು ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿದ್ರೆ ವಿಶೇಷವಾದಂತಹ ಫಲಗಳು ಸಿಗ್ತವೆ ಅಂತೇಳಿ ಈ ಬಗ್ಗೆ ಮಾತಾಡಲಿಕ್ಕೆ ದೇವಸ್ಥಾನದ ಅರ್ಚಕರಾದಂತಹ ಕುಮಾರ್ ಅವರು ನಮ್ಮ ಜೊತೆ. ಸರ್, ಇವತ್ತು ಸಂಕ್ರಾಂತಿ ವರ್ಷದ ಮೊದಲ ಹಬ್ಬ ಇದೆ ಸೋಮಣ್ಣ, ಹೇಗಿದೆ ಹಸುಗಳ ಪೂಜೆ?
ಹಸುಗಳಿಗೆ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದು ಹಸುಗಳನ್ನೆಲ್ಲ ತೊಳೆದು ಬಣ್ಣ ಗಿಣ್ಣ ಎಲ್ಲ ಹೊಡೆದು ಪೂಜೆ ಮಾಡಿ ಅದಕ್ಕೆ ಅಲಂಕಾರಗಳೆಲ್ಲ ಇವತ್ತು ನಾವು ಮಾಡ್ತೀವಿ. ನಾವು ಮನುಷ್ಯರು ಹೇಗೆ ಮಾಡ್ಕೋತೀವೋ ಅದೇ ಥರ ಹಸುಗಳಿಗೆ ಇವತ್ತು ವಿಶೇಷವಾದ ಒಂದು ಹಬ್ಬ ಸಂಕ್ರಾಂತಿ ಹಬ್ಬ.
ಕಿಚ್ಚು ಹಾಯಿಸೋದು.
ಸಂಜೆ ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ಕಿಚ್ಚಾಯಿಸಲ್ಲ, ನಾಳೆ ಮಂಗಳವಾರ ಆಗಿರೋದ್ರಿಂದ ನಾವು ಸಂಜೆ ಮೇಲೆ ಕಿಚ್ಚಾಯಿಸ್ತೀವಿ.
ಶಕುಂತಲಾ, ಇದು ಸಂಕ್ರಾಂತಿಯ ಸಂಭ್ರಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕಳೆಗಟ್ಟಿರುವಂಥದ್ದು. ಒಂದು ಕಡೆ ಹಸುಗಳಿಗೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡಿದರೆ, ಮತ್ತೊಂದು ಕಡೆ ಜನರು ಸಹ ದೇವಸ್ಥಾನಗಳಿಗೆ ಹೋಗಿ ವಿಶೇಷ ಪೂಜೆ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶಕುಂತಲಾ.
ಧನ್ಯವಾದ ರಾಮ್, ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.